ಬಜೆಟ್ ಮಂಡನೆಗೆ ಸಿದ್ಧತೆಯನ್ನು ಆರಂಭ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹೆಚ್ಚಿನ ಅನುದಾನ ಅನುದಾನವನ್ನು ಪಡಿಬೇಕು ಅಂತ ಹೇಳಿ ಸಚಿವರು ಕೂಡ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಸಮುದಾಯವನ್ನು ಮುಂದಿಟ್ಟುಕೊಂಡು ಅನುದಾನವನ್ನು ಪಡೀಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಸಮುದಾಯಗಳ ಮುಖಂಡರ ಮೂಲಕ ಒತ್ತಡವನ್ನ ಹೇರಲಿಕ್ಕೆ ಮುಂದಾಗ್ತಾ ಇದ್ದಾರೆ ಸಚಿವರು. ದಲಿತ ಸಮುದಾಯದ ಸಚಿವರ ಜೊತೆ ಪರಮೇಶ್ವರ ಸಭೆ ಮಾಡ್ತಾ ಇದ್ದಾರೆ. ಲಿಂಗಾಯತ ಮುಖಂಡರ ಜೊತೆ ಎಂ ಬಿ ಪಾಟೀಲ್ ಸಭೆ, ಒಕ್ಕಲಿಗರ ಜೊತೆ ಡಿ ಕೆ ಶಿವಕುಮಾರ್ ಸಭೆ, ಅಲ್ಪಸಂಖ್ಯಾತರ ಜೊತೆ ಜಮೀರ್ ಅಹಮದ್ ಸಭೆ. ಹೀಗೆ ಸಮುದಾಯಗಳ ನಿಗಮಗಳಿಗೂ ಕೂಡ ಸಂಬಂಧಪಟ್ಟಂತೆ, ಯಾಕಂದ್ರೆ ಅನೇಕ ನಿಗಮಗಳು ನಮ್ಮ ಬಳಿ ಇದ್ದಾವೆ. ಲಿಂಗಾಯತ ಅಭಿವೃದ್ಧಿ ನಿಗಮ ಇದೆ, ದೇವರಾಜ ಅರಸು ಅಭಿವೃದ್ಧಿ ಅಭಿವೃದ್ಧಿ ನಿಗಮ ಇದೆ, ಒಕ್ಕಲಿಗ ಅಭಿವೃದ್ಧಿ ನಿಗಮ ಇದೆ, ಬಂಜಾರ ಅಭಿವೃದ್ಧಿ ನಿಗಮ ಇದೆ, ಹೀಗೆ ಅನೇಕ ಉಪ್ಪಾರ ಅಭಿವೃದ್ಧಿ ನಿಗಮ ಇದೆ. ಹೀಗಾಗಿ ಆಯಾ ಸಚಿವರುಗಳು ಸಂಬಂಧಪಟ್ಟಂಥ ಮುಖಂಡರ ಜೊತೆ, ಯಾಕಂದರೆ ಸಮುದಾಯಗಳಿಗೆ ಏನು ಬೇಡಿಕೆ ಇದೆ, ಸಮುದಾಯದ ಅಭಿವೃದ್ಧಿಗೆ ತೆಗೆದುಕೊಳ್ಳಬಹುದಾದಂಥ ಅನುದಾನ ಎಷ್ಟು, ಹೊಸ ಯೋಜನೆಗಳನ್ನು ರೂಪಿಸಿದರೆ ಸಮುದಾಯದ ಅಭಿವೃದ್ಧಿ ಆಗಬಹುದಾ, ಅಂಥ ಹೊಸ ಯೋಜನೆಗಳಿಗೆ ಸರ್ಕಾರ ಹೇಗೆ ಸಾಥ್ ಕೊಡಬಹುದು, ಹೀಗೆ ಸಮುದಾಯಗಳ ಮೂಲಕ ಮಾಹಿತಿಯನ್ನು ಪಡೆದುಕೊಂಡು ಅದನ್ನು ಸರ್ಕಾರದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಬಜೆಟ್ನಲ್ಲಿ ಸೇರ್ಪಡೆ ಮಾಡಬೇಕಾಗತ್ತೆ. ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ನ ಬಜೆಟ್ನಲ್ಲಿ ಈ ಎಲ್ಲ ಅಂಶಗಳು ಅಡಕವಾಗಬೇಕು ಅನ್ನುವ ಕಾರಣಕ್ಕಾಗಿ ಸಮುದಾಯಗಳ ಸಭೆ ಜೋರಾಗಿ ಸಾಗ್ತಾ ಇದೆ.